ಗ್ರಾಮದಲ್ಲಿ ಬಾಲ್ಯ ವಿವಾಹ, ಅಕ್ರಮ ಮದ್ಯ ಮಾರಾಟ ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಡಿವೈಎಸ್ಪಿ ರಾಜಣ್ಣ ಹೇಳಿದ್ದಾರೆ. ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ದಲಿತ ಕಾಲೋನಿಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಪರಿಶಿಷ್ಟ ಜಾತಿ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಕಾಲೇಜಿಗೆಂದು ಹೋದ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಪ್ರೀತಿ ಪ್ರೇಮದ ಬಲೆಗೆ ಬಿದ್ದು ತಂದೆ ತಾಯಿಯರನ್ನ ಬಿಟ್ಟು ಓಡಿ ಹೋಗುವ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಪೋಷಕರು ಮಕ್ಕಳ ಬಗ್ಗೆ ನಿಗಾ ವಹಿಸಬೇಕು.
ಮೊದಲು ಹೆಂಗಿತ್ತು ಅಂದ್ರೆ ಒಂದು ಗುರಿ ಇತ್ತು, ಹಿಂದೊಬ್ಬ ಗುರು ಇರ್ತಿದ್ದ. ಆ ಗುರಿ ಸಾಧಿಸ್ಬೇಕಂತಂದು ಸತತವಾಗಿ ನಾವು ಪ್ರಯತ್ನ ಈಗ ಗುರುನೂ ಇಲ್ಲ, ಗುರಿನೂ ಇಲ್ಲ, ಗುರುನೂ ಇಲ್ಲ.
ಓದುವ ವಯಸ್ಸಿನಲ್ಲಿ ಬಾಲ್ಯ ವಿವಾಹ ಮಾಡುವುದು, ಕಾಲ್ ಶಾಲಾ ಕಾಲೇಜು ಆವರಣದಲ್ಲಿ ಮದ್ಯ, ಗುಟ್ಕಾ ಸೇವನೆ ಕಾನೂನು ಅಪರಾಧವಾಗಿದ್ದು, ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ, ಗಾಂಜಾ, ಈಸ್ಪೀಟ್ ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆ, ಅಸ್ಪೃಶ್ಯತೆ ಆಚರಣೆ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ.
ನಮ್ಮದೇ ಆದಂಥ ಒಂದು ಪದ್ಧತಿಯಲ್ಲಿ ಗುರು ಹಿರಿಯರಂದಾಗ ನಮ್ಮದೇ ವಾತಾವರಣ ಯಾವ ರೀತಿ ನಾವು ಬಾಳ್ಬೇಕು, ಬದುಕಬೇಕು ಅನ್ನೋಂಥ ಏನು ಮುಖ್ಯವಾದ ಅಂಶಗಳನ್ನ ಬೇಕಾಗಿದ್ದ ಅದರ ಕೊರತೆ ಎಲ್ಲ ಕಡೆನೂ ಈಗ ಕಾಣಕತ್ತ.
ಸಭೆಯಲ್ಲಿ
ಅದಕ್ಕೆ ಅದೆಲ್ಲ ಸರಿಪಡಿಸ್ಬೇಕಂದ್ರೆ ಎಲ್ಲ ತಾವು ಹಿರಿಯರು, ಊರನ್ನವರು, ಎಲ್ಲರೂ ಕೂಡ ಅದ್ರ ಬಗ್ಗೆ ಜವಾಬ್ದಾರಿಯನ್ನು ಅರಿತುಕೊಂಡು ಮಾತ್ರ ತಾವೆಲ್ಲ ಯಾವ ರೀತಿ ಬಾಳ್ಬೇಕು, ಬದುಕಬೇಕು, ಯಾವ ಇಲಾಖೆಗಳಿಂದ ಯಾವ ರೀತಿ ಅನುಕೂಲತೆಗಳನ್ನು ತಗೋಬೇಕು, ಹೆಂಗೆ ವಿದ್ಯಾವಂತರಾಗಬೇಕು, ಮತ್ತು ನಾವು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಔದ್ಯೋಗಿಕವಾಗಿ ಅಂದ್ರೆ ಎಲ್ಲ ಉದ್ಯೋಗದಿಂದ ಎಲ್ಲ ನಾವು ಯಾವ ರೀತಿ ಮುಂದೆ ಬರ್ಬೇಕು ಅನ್ನೋದನ್ನ ನಾವೆಲ್ಲ ಪ್ರತಿಯೊಬ್ಬರು ಅರ್ಥ ಮಾಡ್ಬೇಕಾಗೈತಿ.
ಪಿಎಸ್ಐ ದೇಸಾಯಿ, ಪಿಎಸ್ಐ ದರೆಪ್ಪ ಮಾಹಿತಿ ನೀಡಿದ್ದಾರೆ. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಯಾಕಂದ್ರೆ ಸರ್ಕಾರ ಎಲ್ಲ ರೀತಿಯಿಂದ ಸವಲತ್ತು ಕೊಟ್ಟೈತಿ, ಫ್ರೀ ರೇಷನ್ ಕೊಟ್ಟೈತಿ, ಮದ್ವೆ ಮಾಡಾಕತ್ತಾರ, ಬಸ್ ಕೊಟ್ಟಾರ, ಎಲ್ಲ ಮಕ್ಕಳಿಗೆ ಹೆರಿಗೆ ಆದ ಸತಿ ಅನುಕೂಲತೆ, ಸಾಕಷ್ಟು ಆಸ್ಪತ್ರೆ, ಪ್ರತಿಯೊಂದು ಈಗ ಹಂತ ಹಂತ ಹಂತವಾಗಿ ಎಲ್ಲ ಸೌಕರ್ಯಗಳನ್ನು ಕೊಟ್ಟೈತಿ. ಬಟ್ ನಾವು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ನಾವೆಲ್ಲ ಮುಂದೆ ಬರ್ಬೇಕು. ಅದ್ ಬಿಟ್ಟು ನಾವು ಬರ್ತೈತಿ ಬಿಡೋಣ ಅಂತ ನಿಟ್ಟಿನಲ್ಲಿ ನಾವು ಅದನ್ನ ಸರಿಯಾಗಿ ಉಪಯೋಗ ಮಾಡಿಕೊಂಡು ನಾವೇನ್ ಸಾಧನೆ ಮಾಡ್ಬೇಕಂತ ಸಾಧನೆ ಮಾಡ್ತಾ ಇದ್ದಾಗ ನಾವು ಮತ್ತೆ ಎಲ್ಲಿರ್ತೇವೆ ಅಲ್ಲೇ ಇರ್ತೇವೆ. ಹೌದಾ? ಒಬ್ಬ ಮನುಷ್ಯ ನೀರಾಗ ಮುಳುಗ್ತಿದ್ನಂದ್ರೆ ಅವ್ನ ಕೈ ಹಿಡಿದ್ರೆ ಅವ್ನು ಬದುಕ್ಬೋದು, ಬರ್ಬೋದು.